ಮಾಡ್ತಾರೆ ಹೆಣ್ಣು ಹಾಡವ್ರು.
ಏನ್ ಮಾಡ್ಯಾರ?
ಹೌದಲ್ಲ?
ಹಾ.
ಪ್ರಶ್ನೆ ಮಾಡ್ತಾರ, ನೀವು ಬಂದು ನೀವು ಶಾನ್ಯಾರದರತ್ತ ನಾ ತಿಳ್ಕೊಂಡೇನಿ.
ಏನ್ ಮಾಡ್ಯಾರು? ಹಾ ಹಾ.
ಬ್ಯಾರೆದವ್ರು ಮಾತಾಡುವಂತ ಮಾತು ತಂದು ಇಲ್ಲಿ ಮಾತಾಡಬೇಡ್ರಿ.
ಮಾತಾಡಬೇಡ್ರಿ.
ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ.
ಏನಂತ?
ಇವತ್ತ ಅವನ ವಿಘ್ನ ಅವಾಗ ಬಿಟ್ಟಿಲ್ಲ ಅಂತೀರಿ ನೀವು.
ಹಾ ಹಾ.
ಹದಿನೆಂಟ ಪುರಾಣದೊಳಗ ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲ ಅಂತ ಎಲ್ಲಾರ ಬರ್ದಾರನ?
ಬರ್ದಾರು. ಯಾವ ಬುಕ್ ಪುಸ್ತಕದಾಗ ಬರ್ದಾರು?
ಮ್ಯಾಲಿನ ರುಂಡ ಬೇರೆ ಐತೆ, ಕೆಳಗಿಂದ ಬೇರೆ ಐತೆ ಅಂದ್ರೆ ಅವ್ನ ವಿಘ್ನ ಅವಾಗ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಏನ್ ಹೇಳತ್ತೀರಿ ನೀವು ಕತಿ?
ಹಾ
ಅತ್ತೆ ಇಟ್ಕೊಳ್ಳುದ ಆ ಕಡೆ ರಾಯಬಾಗ ದಾಟ ಆಚೆ ಕಡೆನೇ ನಿಡ್ಗುಂದ ಯಾವ್ದು ಹಾರುಗೇರಿ ಕಡೆ
ಹಾ ಹಾ. ಹಾರುಗೇರಿ ಹಿಡ್ಕಂದ್ರ ಆ ಕಡೆ ಬಿಡ್ರಿ, ಈ ಕಡೆ ತರಬೇಡ್ರಿ.
ಈ ಕಡೆ ಬರಬೇಡ್ರಿ ನೀವು.
ಹಾ.
ಇದು ಪಕ್ಕ ಹದಿನೆಂಟ ಪುರಾಣ ಪಂಡಿತರ ನಾಡ ಅಂದ್ರ ಗೋಕಾಕ ನಾಡ, ಸೌದತ್ತಿ ನಾಡ ಐತಿದು.
ಹೆಂಗ? ಹೌದಾ?
ಹೌದಲ್ಲ?
ಹೌದೌದು.
ಇಲ್ಲಿ ತಂದು ಯಾವ್ದಾರ ವಿಷಯ ತಂದ ಮಾತಾಡ್ಲಕ್ಕ ಹೋಗ್ಬೇಡ್ರಿ.
ಹಾ, ಗದ್ದಲ್ದಾಗ ಗಿದ್ದಲಿಗೆ ಬಾರಿಸಿ ಅಂತ ಹೋಗ್ಬೇಡ್ರಿ.
ಹೌದಲ್ಲ?
ಹಾ.
ಒಂದ್ ಮಾತು ಹೇಳಿದ್ರ ಅವರು, ಇವತ್ತ ಕಣ್ಣೈತಿ, ಮೂಗೈತಿ, ಬಾಯಿ ಐತಿ, ಇದೆಲ್ಲ ಅಂತಕ್ಕಂಥದ್ದು ಏನಪ್ಪಾ ಅಂತ ಕೇಳಿದ್ರೆ ಶರೀರ ಐತಿ.
ಏನಂತ? ಹಾ.
ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ ಸಿದ್ದಪ್ಪಣ್ಣ,
ಹೌದ್ ಹೌದ್ರಿಪ್ಪ.
ಅದಕ್ಕ ಈಗಾಗಲೇ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಾಳ ಚಂದ ಹಾಡಿಕೆ ಮಾಡಿ, ಬಾಳೆ ಚಂದ ಹೇಳಿಕೆ ಮಾಡಿ, ಬಾಳ ಜಿಗದಾಡಿ, ಬಾಳೆ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕ ಎಲ್ಲ ಹೆಣ್ಣಂದ್ರ ಹೆಚ್ಚೈತಿ, ಗಂಡ ಅಂತಕ್ಕಂಥ ಕಡಿಮೆ ಐತಿ ಅಂತಕ್ಕಂಥ ಮಾತವನ್ನ ಹೇಳಿ ಇವತ್ತಿನ ದಿವಸ ನಮ್ಮ ತಾಯಿನೇ ಜಗತ್ತಿಗೆ ಶ್ರೇಷ್ಠ, ನಮ್ಮ ತಾಯಿ ಮಾಡಿರ್ತಕ್ಕಂಥ ಲೀಲಾನೇ ದೊಡ್ಡದು ಅಂತಕ್ಕಂಥ ಮಾತ ಕೂಡಿರ್ತಕ್ಕಂಥ ದೈವಕ್ಕ ಹೇಳಿ ಹೋಗ್ಯಾರ ಸಿದ್ದಪ್ಪಣ್ಣ.
ಹಲೋ ಹಲೋ. ಹಾ. ಹಲೋ ಹಲೋ ಹಲೋ. ಏನ್ ಮಾಡ್ಯಾರು? ವಿಷಯಗಳೆಲ್ಲ ಹೇಳಿ. ಹಾ ಹಾ. ಹೌದ್ ಹೌದ್ರಿಪ್ಪ.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ಯಾರ,
ಹಾ. ಏನ್ ಹೇಳ್ಯಾರ ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಹೇಳಿದ್ರು ಅವರು.
ಹಾ ಹಾ. ಹೇಳ್ಯಾರ ಹೇಳ್ಯಾರ ಮಾತ.
ನಾವು ನೀವು ಎಲ್ಲ ಎಂಬತ್ತು ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಭೂಮಿಯ ಮ್ಯಾಲ ಬದುಕಿದ್ರೆ ಹ್ಯಾಂಗ ಬದುಕಬೇಕು ಅಂತ ಕೇಳಿದ್ರ,
ತೊಂಬತ್ತೊಂಬತ್ತ ಹಾ. ಹೌದಾ? ಹೆಂಗ ಬದುಕಬೇಕಾಗಿತ್ರಿಪ್ಪ?
ಒಂದು ಬೆಂಕಿ ತರ ಬಾಳಿ ಬದುಕಬೇಕು, ಬೆಂಕಿ ತರ ಬಾಳಿ ಬದುಕಬೇಕು ಅಂತ ಹೇಳಿದ್ರು.
ಹೆಂಗ ಬದುಕೈತ್ರಿಪ್ಪ ಬೆಂಕಿ?
ಭೂಮಿಯ ಮ್ಯಾಲ ಬೆಂಕಿ ಅನ್ನೋದು ಹ್ಯಾಂಗ ಬದುಕೈತೆ ಅಂತ ಕೇಳಿದ್ರ, ಬೆಂಕಿ ತನ್ನನ್ನ ತಾ ಸುಟ್ಕೋತೈತಿ ಕರೆ, ಮತ್ತೊಬ್ಬರಿಗೆ ಬೆಳಕಂತಕ್ಕಂಥದ್ದು ಕೊಟ್ಟದ.
ಹೆಂಗ ಬದುಕೈತಿ? ಕರೆ ಕೊಡ್ತದ ಕೊಡ್ತದ.
ಹೌದಲ್ಲ?
ಹಾ.
ಹಂಗ ಈ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು, ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರ್ಬೇಕು, ಹೇಳುವಂತ ಮಾತು ಇವತ್ತು ಸತ್ಯದ ಮಾತಾಗಿರ್ಬೇಕು.
ಕೂಡ ಹಾ ಹಾ. ಹೌದಾ? ಆಗಿರ್ಬೇಕಾಗಿರ್ಬೇಕ.
ಭೂಮಿಯ ಮ್ಯಾಲ ಬದುಕಬೇಕಾರ ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ಬದುಕು, ಪರೋಪಕಾರಿಯಾಗಿ ಬದುಕು, ಪರೋಪಕಾರಿಯಾಗಿ ಬದುಕು ಅಂತ ಹೇಳಿ ಹಿಂದ ಸೃಷ್ಟಿಕರ್ತ ಬ್ರಹ್ಮದೇವರಾಗಿರ್ತಕ್ಕಂಥ ಒತ್ತಿ ಒತ್ತಿ ಈ ಮಾತವನ್ನ ಹೇಳ್ಯಾನ.
ಹಾ ಹಾ. ಹೇಳಿ ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಹೌದಲ್ಲ?
ಹೌದೌದು.
ಇವತ್ತಿನ ದಿವಸ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಲಾವಿದರು ಅದಾರ.
ಹಾ. ಅದಾರ ಅದಾರು.
ಅವರ ಸಂಗಾಟ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು, ಮೇಲಾಗಿ ಒಂದು ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥವ್ರು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ನಮ್ಮ ಬಸವಣ್ಣಾರು ಇವತ್ತಿನ ದಿವಸ ಸಂಭಾಷಣೆಕಾರರಾಗಿ ಬಂದಾರ.
ಯಾರಿಪ್ಪ? ಹಾ ನಿಡಗುದಿ ಗ್ರಾಮದ ಬಂದಾರ ಬಂದಾರ.
ಅವರಿಗಾದ್ರೂ ಕೂಡ ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಆ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನು ಈಗಾಗಲೇ ಮಾತಾಡಿದಾರೆ ಸಿದ್ದಪ್ಪಣ್ಣ.
ಹೌದು. ಮಾತಾಡ್ಯಾರ ಮಾತಾಡ್ಯಾರಲ್ಲ.
ಪ್ರಥಮದಲ್ಲಿ ಬಂದು ನಾವೊಂದು ಸ್ತೋತ್ರ ಮಾಡ್ಕೊಂಡಿದ್ದು, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ಬಂದಿರತಕ್ಕಂಥ ವಿಘ್ನವನ್ನ ದೂರ ಮಾಡಿದ.
ಏನಂತ? ಹಾ. ಮಾಡಿದ,
ನಮ್ಮಪ್ಪನ ಯಾರು ಪೂಜೆ ಮಾಡ್ಕೊಳ್ಳಂಗಿಲ್ಲ ಅವರಿಗೆ ವಿಘ್ನಗಳನ್ನ ಒಡ್ಡಿ ನಮ್ಮಪ್ಪ ವಿನಾಯಕನಿಗೆ ಐದು ನಾಮಗಳ ಬಂದು ಅಗ್ರ ಪೂಜೆ ಅಧಿಕಾರಸ್ಥ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರ,
ಒಡ್ಡಿದ. ಹಾ ಹಾ ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಯಾವುದೇ ಒಂದು ಜಾತಿ ಧರ್ಮ ಕುಲ ಭೇದ ಇವತ್ತು ಡೊಳ್ಳಿನ ಹಾಡ್ಕಿ ಭಜನಾ ಗಿಗಿ ಪದ ನಾಟಕ ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥರು ಯಾರಾಗ್ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ ಅದಾನ.
ಹಾ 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 ನಮ್ಮಪ್ಪ ಗಣಪತಿ ಆಗ್ಯಾನ. ಹೌದೌದೌದೌದು.
ಹೌದಲ್ಲ?
ಹಾ.
ಇವತ್ತಿನ ದಿವಸ ನಾವು ಹಾಡ್ತೀವಿ ತಿಳ್ಕೊಂಡು ಆಚೆ ಕಡೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಅವರು ಕೂಡ ಏನಪ್ಪಾ ಅಂತ ಕೇಳಿದ್ರೆ ಒಂದು ಸ್ತೋತ್ರವನ್ನ ಬಹಳ ಚಂದ ಮಾಡಿದ್ರು ಅವರು.
ಏನ್ ಮಾಡ್ಯಾರು? ಏನ್ ಹಾಡ್ಯಾರ? ಏನ್ ಮಾಡ್ಯಾರು?
ಪ್ರಕರ್ತ ದೇವಿಯ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿದಳು.
ಹುಟ್ಟಿದ್ರು.
ಆ ಮಂಗಳ ಚಂಡಿಕಾನ ಮಂಗಳವಾರ ದಿವಸ ಪೂಜೆ ಮಾಡಿಕೊಂಡ್ರ ಬೇಡದವರಿಗೆ ಬೇಕಾದ ಕೊಡ್ತಾಳೆ ನಮ್ಮ ಮಂಗಳ ಚಂಡಿಕಾ ಅಂತಕ್ಕಂಥ ಮಾತನ್ನ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಹಾಡಿದ್ರು.
ಹಾ ಹಾ ಮಾತ ಹಾಡ್ಯಾರ ಹಾಡ್ಯಾರಲ್ಲ.
ಹೌದಿಲ್ಲ?
ಹಾ.
ನಮ್ಮನು ಕೆಲವೊಂದು ಮಾತುಗಳನ್ನ ನಮ್ಮ ಅಣ್ಣವರಾಗಿರ್ತಕ್ಕಂಥವ್ರು ಕೇಳ್ಯಾರ ಸಿದ್ದಪ್ಪನ.
ಕೇಳ್ಯಾರ ಕೇಳ್ಯಾರ. ಅವ್ರು ಕೇಳೋಕ್ಕಿಂತ ಬದಲು ಅವ್ರು ಏನ್ ಹಾಡ್ಯಾರಲ್ಲ ಅದ್ರ ವಿಷಯ ಮಾತಾಡಿ ಆಲಂತಾರಲ್ಲ ವಿಷಯ ಮಾತಾಡ್ಲ ಅವ್ರಿಗೆ.
ಹೌದಿಲ್ಲ?
ಹಾ.
ಇವತ್ತು ಮಂಗಳ ಚಂಡಿಕಾನ ಇಟ್ಕೊಂಡು ಅವರು ಸ್ತೋತ್ರ ಮಾಡ್ಲಕತ್ತಾರ, ಗಣಪತಿ ಇಟ್ಕೊಂಡು ನಾವು ಸ್ತೋತ್ರ ಮಾಡ್ಲತ್ತೀವಿ.
ಹೌದೌದು.
ಅದಕ್ಕೆ ಅವರು ನಮ್ಮ ಗಣಪತಿ ಮೇಲೆ ಸಂಶಯ ಬಂದವನ ಮಾತು ಹೇಳಿದ್ರು ಅವ್ರು.
ಏನ್ ಹೇಳ್ಯಾರ?
ಏನ್ ಹೇಳ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಗಣಪತಿ ಆಗಿರ್ತ ಮಹಾದೇವನ ಮುಖದಿಂದ ಹುಟ್ಟಾನಂತ ಹೇಳ್ತೀರಿ, ನಿಮ್ಮಪ್ಪ ಗಣಪತಿಗೆನೇ ವಿಘ್ನ ಬಿಟ್ಟಿಲ್ಲ, ನಿಮ್ಮಪ್ಪ ಗಣಪತಿಗೆ ವಿಘ್ನ ಬಿಟ್ಟಿಲ್ಲ, ಏನು ಬ್ಯಾರೆದವ್ರ ವಿಘ್ನ ಹ್ಯಾಂಗ ಬೊಯ್ಲು ಮಾಡ್ತಾನೋ?
ಹಾ. ಹೇಳಿರಿ. ಹಾ ಹಾ ಬಿಟ್ಟಿಲ್ಲ. ಹಾ ಹಾ
ನಿಮ್ಮಪ್ಪಂದ ಮ್ಯಾಲಿನ ರುಂಡ ಬ್ಯಾರೆ ಅದ, ಕೆಳಗಿಂದ ಶರೀರನೇ ಬ್ಯಾರೆ ಅದ.
ಬ್ಯಾರೆ ಐತಿ.
ನಾ ಗುರುಗಳಿಗೆ ಒಂದು ಮಾತು ಹೇಳ್ತಾನ, ಕಲಿಕೆ ಮಾತ ಕಟ್ಟಿದ ಬುತ್ತಿ ನಿಂತ ನೀರ ಇದು ಯಾವತ್ತೂ ಶಾಶ್ವತ ಅಲ್ಲ.
ಏನ್ ಕೇಳಂದಿ? ಅಲ್ಲ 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 ಅಲ್ಲ.
ಹೌದಲ್ಲ?
ಹಾ ಹಾ
ಯಾಕಂದ್ರ ಕೇಳಿದ್ರ ಸಿದ್ದಪ್ಪಣ್ಣ, ನೀ ಎರಡು ಮಾತು ನನಗೆ ಹೇಳಿದಂದ್ರ ಎರಡು ಮಾತಿನೊಳಗೆ ಮಾಯ್ಕೆ ತಗೊಂಡು ನಾ ಮಾತಾಡ್ಬೇಕಾರ ಒಂದ ಮಾತು ಮಾತಾಡ್ಬೇಕಾಕತಿ, ಒಂದ್ ಮಾತು ಮರ್ತು ಹೋಗಿರ್ತೈತಿ.
ಯಾಕೆ ಬಸವಣ್ಣ? ಹಾ ಹಾ ಹೌದೌದೌದು. ಹಾ ಹಾ ಹೌದಾ?
ಹೌದಲ್ಲ? ಇವತ್ತು ಒಟ್ಟಿರ್ತಕ್ಕಂಥ ಬಣಿವಿ ಯಾವತ್ತು ಅದು ಶಾಶ್ವತ ಅಲ್ಲ, ಒಂದಿಲ್ಲ ಒಂದಿನ ಬಣಿವಿ ಕುಲ್ಲ ಆಗುದನೆ.
ಏನಾಗೈತಿ? ಏನಾಗ್ತದ? ಹಿರಿಯರು ಹಾಕಿದಂಗೆ ಆಗೋದ್ರಲ್ಲ ಕಡಿಕೆ ಅದ.
ಹೌದಲ್ಲ?
ಹಾ ಹಾ
ನಿಂತಿರ್ತಕ್ಕಂಥ ನೀರ ಸೂರ್ಯನ ತಾಪಕ್ಕ ಎಟ್ಟೆ ನಿಂತರು ಸಹಿತ ಅದು ಬತ್ತಿ ಹೋಗುದನೆ.
ಹಾ ಏನಾಕೈತಿ? ಸುಡುದಲ್ಲ ಅದ.
ಹೌದಲ್ಲ?
ಹಾ.
ನಾ ಗುರುಗಳಿಗೆ ಒಂದು ಮಾತು ಹೇಳ್ತಾನ, ಕೆಲವೊಂದು ಮಂದಿ ಇದನ್ನೇ ಪ್ರಶ್ನೆ ನನಗ ಮಾಡ್ತಾರೆ ಹೆಣ್ಣು ಹಾಡವ್ರು.
ಏನಂತ? ಏನ್ ಮಾಡ್ಯಾರ?
ಹೌದಲ್ಲ?
ಹಾ.
ಪ್ರಶ್ನೆ ಮಾಡ್ತಾರ, ನೀವು ಬಂದು ನೀವು ಶಾನ್ಯಾರದಿರತ್ತ ನಾ ತಿಳ್ಕೊಂಡೇನಿ, ಬ್ಯಾರೆದವ್ರು ಮಾತಾಡುವಂತ ಮಾತು ತಂದು ಇಲ್ಲಿ ಮಾತಾಡಬೇಡ್ರಿ.
ಏನ್ ಮಾಡ್ಯಾರು? ಹಾ ಹಾ ಮಾತಾಡಬ್ಯಾಡ್ರಿ.
ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ, ಇವತ್ತ ಅವನ ವಿಘ್ನ ಅವಾಗ ಬಿಟ್ಟಿಲ್ಲ ಅಂತೀರಿ ನೀವು.
ಏನಂತ? ಹಾ ಹಾ
ಹದಿನೆಂಟ ಪುರಾಣದೊಳಗ ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲತ್ತ ಎಲ್ಲಾರ ಬರ್ದಾರನ?
ಬರ್ದಾರು. ಯಾವ ಬುಕ್ ಪುಸ್ತಕದಾಗ ಬರ್ದಾರು?
ಮ್ಯಾಲಿನ ರುಂಡ ಬೇರೆ ಐತೆ, ಕೆಳಗಿಂದ ಬೇರೆ ಐತೆ ಅಂದ್ರೆ ಅವ್ನ ವಿಘ್ನ ಅವಂಗ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಏನ್ ಹೇಳತ್ತೀರಿ ನೀವು ಕತಿ?
ಹಾ
ಅತ್ತೆ ಇಟ್ಕೊಳ್ಳುದ ಆ ಕಡೆ ರಾಯಬಾಗ ದಾಟ ಆಚೆ ಕಡೆನೇ ನಿಡ್ಗುಂದ ಯಾವ್ದು ಹಾರುಗೇರಿ ಕಡೆ,
ಹಾ ಹಾ ಹಾರುಗೇರಿ ಹಿಡ್ಕಂದ್ರ ಆ ಕಡೆ ಬಿಡ್ರಿ, ಈ ಕಡೆ ತರಬೇಡ್ರಿ.
ಈ ಕಡೆ ಬರಬೇಡ್ರಿ ನೀವು.
ಹಾ ಹೆಂಗ?
ಇದು ಪಕ್ಕ ಹದಿನೆಂಟ ಪುರಾಣ ಪಂಡಿತರ ನಾಡ ಅಂದ್ರ ಗೋಕಾಕ ನಾಡ, ಸೌದತ್ತಿ ನಾಡ ಐತಿದು.
ಹೌದಾ?
ಹೌದಲ್ಲ?
ಹೌದೌದು.
ಇಲ್ಲಿ ತಂದ ಯಾವ್ದಾರ ವಿಷಯ ತಂದ ಮಾತಾಡ್ಲಕ್ಕ ಹೋಗ್ಬೇಡ್ರಿ.
ಹಾ, ಗದ್ದಲ್ದಾಗ ಗಿದ್ದಲಿಗೆ ಬಾರಿಸಿ ಅಂತ ಹೋಗ್ಬೇಡ್ರಿ.
ಹೌದಲ್ಲ?
ಹಾ, ಏನಂತ?
ಒಂದ್ ಮಾತು ಹೇಳಿದ್ರ ಅವರು, ಇವತ್ತು ಕಣ್ಣೈತಿ, ಮೂಗೈತಿ, ಬಾಯಿ ಐತಿ, ಇದೆಲ್ಲ ಅಂತಕ್ಕಂಥದ್ದು ಏನಪ್ಪಾ ಅಂತ ಕೇಳಿದ್ರೆ ಶರೀರ ಐತಿ.
ಹಾ, ಅವಯವಗಳು ಬಾಳ ಅದಾವತ್ತ.
ಅವಯವಗಳು ಬಹಳದಾರು, ಮುಖದಿಂದ ಕುಟ್ಟನಂತ ಹೆಂಗ ಹೇಳ್ತೀರಿ?
ಹಾ ಹಾ ಹಾ,
ಹೊಳ್ಳಿ ಈಗ ಏನಪ್ಪಾ ಅಂತ ಮ್ಯಾಲ ಇರ್ತಕ್ಕಂಥ ರುಂಡ ಆನಿ ರುಂಡ ಐತಿ, ಕೆಳಗಿರ್ತಕ್ಕಂಥದ್ದು ದಡ
ರುಂಡ್ ಐತಿ. ಹಾ ಹಾ, ಮನುಷ್ಯರದ ಐತಿ.
ಮನುಷ್ಯರ್ದೈತಿ.
ಹಾ,
ಈಗ ಸದ್ಯಕ್ಕ ಚೌತಿಯ ದಿವಸ ಗಣಪತಿ ಬರ್ತಾನ.
ಬರ್ತಾನು
ಆ ಗಣಪತಿಯನ್ನ ನಿಮ್ಮ ಅಪ್ಪನ ಮಗನು
ಏನು ನಮ್ಮ ಅವ್ವನ ಮಗನು?
ಏನ್ ನಮ್ಮ ಅವ್ವನ ಮಗನು ಅಂತ ಕೇಳ್ರಿ.
ಹಾ ಹಾ, ಹೌದೌದು.
ಹೌದಲ್ಲ? ನಿಮಗ್ ಉತ್ತರ ಹೇಳ್ತಾನೆ ಕೇಳ್ರನ.
ಏನಂತ
ಒಂದು ದಿವಸ ಪಾರ್ವತ ದೇವಿ ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ತಯಾರು ಮಾಡ್ಯಳು.
ಇವ್ರವ್ವ?
ಪಾರ್ವತ ದೇವಿ ಜೀವಕಾಳ ತುಂಬಕ್ಕಾಗ್ಲಿಲ್ಲ, ಪರಮಾತ್ಮ ಬಂದು ಜೀವಕಾಳ ತುಂಬಿದ.
ಹೌದೌದೌದೌದು.
ಅವಾಗ ಅವ ಹೆಂಗಿದ್ದ ಕೇಳಿದ್ರ ಅವನ ಹೆಸರು ಗಣಪತಿಯು ಅಲ್ಲ, ವಿನಾಯಕೂ ಅಲ್ಲ, ವಿಘ್ನೇಶ್ವರು ಅಲ್ಲ.
ಹಾ, ಲಂಬೋದರ ಅಲ್ಲ.
ಅವಾಗ ಏನು ಹೆಸರು ಇದ್ರಕ್ಕಿಲ್ಲ.
ಹಾ ಹಾ,
ಅವನಿಗಿಟ್ಟಿರ್ತಕ್ಕಂಥ ಹೆಸರು ಒಂದೊಂದು ಪುರಾಣದೊಳಗೆ ಒಂದೊಂದು ತರ ಬರ್ದಾರು.
ಹೌದು.
ನಾವು ಓದಿರ್ತಕ್ಕಂಥ ಪುರಾಣ ಪ್ರಕಾರ ಕುಮಾರತ ಹೆಸರಿಟ್ಟಾರ.
ಕುಮಾರ.
ಕುಮಾರತ ಹೆಸರಿಟ್ಟಾರ.
ಹೌದೌದೌದೌದು.
ಕುಮಾರತ ಹೆಂಗಿದ್ದ ಕೇಳಿದ್ರ, ನಾವು ನೀವು ಎಲ್ಲ ಹೆಂಗದವು ನೋಡು,
ಹೆಂಗಿದ್ದ? ಹಾ, ಹಿಂಗ ಮನುಷ್ಯ ರೂಪದೊಳಗ.
ಮನುಷ್ಯರ ರೂಪದೊಳಗೆ ನಾವು ಹೆಂಗದವು ನೋಡು, ಇದ ಶರೀರ ಕುಮಾರ್ಗಿತ್ತು.
ಹಾ, ಹೌದೌದೌದು.
ಹೌದಲ್ಲ?
ಹಾ,
ಅವಾಗ ಪಾರ್ವತದ ಹೊಳೆ ಜಳಕ ಮಾಡ್ಲಿಕ್ಕೆ ಹೋಗ್ಬೇಕಾಗಿತ್ತು.
ಹೋಗ್ಬೇಕಾಗಿತ್ತು.
ಕುಮಾರನ ಕೈ ಒಳಗೆ ಒಂದು ಕೋಲು ಕೊಟ್ಟು ಒಂದು ಮಾತು ಹೇಳಿ ಪಾರ್ವತದೇವಿ, ನಾ ಒಳಗೆ ಜಳಕಕ್ಕೆ ಹೋಗ್ತೀನಿ, ಯಾರು ಬಂದ್ರು ಒಳಗೆ ಬಿಡಬೇಡ ಅಂತ ಹೇಳಿದಳು.
ಏನಂತ? ಹಾ ಹಾ
ತಾಯಿ ಹೇಳಿರ್ತಕ್ಕಂಥ ಒಂದೇ ಒಂದು ಮಾತು ಕುಮಾರನಿಗೆ ನೆನಪಿ ತಲೆ ಒಳಗಿತ್ತು.
ಹಾ, ಯಾರು ಬಂದ್ರು ಒಳಗಿಡಬಾರ್ದು.
ಪರಮಾತ್ಮ ಶಿಕಾರಿ ಅಡ್ಲಿಕ್ಕೆ ಹೋಗಿದ್ದ. ಶಿಕಾರಿ ಮುಗಿಸ್ಕೊಂಡ ಮನೆಗೆ ಬಾಗಿಲು ಬರ್ತಾನ.
ಬಂದ ಏನ್ ಮಾಡಿದ?
ಮನೆಗೆ ಬರ್ತಾನ, ಬರೋದ್ರೊಳಗ ಕುಮಾರ ಆಗಿರ್ತಕ್ಕಂಥ ಕೈ ಒಳಗ ಕೋಲ್ ಹಿಡ್ಕೊಂಡ ಮನಿ ಬಾಗಿಲು ಮುಂದೆ ಬಂದು ನಿಂತಿದ್ದ.
ಹಾ ಹಾ, ಕವಲ ಮಾಡತ್ತಿದ್ದ.
ಹೌದಲ್ಲ?
ಹೌದೌದು.
ಅವಾಗ ಪರಮಾತ್ಮ ಒಳಗೆ ಹೋಗ್ಬೇಕಂತಾನು, ಮಗ ಒಳಗೆ ಬಿಡುದಿಲ್ಲ.
ಹಾ, ಬಿಡ್ಲಿಲ್ಲ.
ಇಬ್ಬರಿಗೂ ಅಪ್ಪ ಮತ್ತು ಮಗನಿಗೆ ವಾಕ್ವಾದ ಹತ್ತಿತ್ತು.
ಹತ್ತು
ಅವಾಗ ಏನಪ್ಪಾ ಅಂತ ಪರಮಾತ್ಮ ಮತ್ತು ಮಗನಿಗೆ ಎಲ್ಲಿ ತನಕ ಮಾತಿನ ಚಕಮಕಿ ನಡೀತೀವಿ ಅಂತ ಕೇಳಿದ್ರ, ನನ್ನ ಒಳಗೆ ಬಿಟ್ಟಿ ಚಲೋ, ಇಲ್ಲ ಅಂದ್ರ ನನಗ ನಿನಗ ಯುದ್ಧ ಆಗತೈತಿ ಅಂತ ಹೇಳಿದವ.
ಎಲ್ಲಿ ತನಕ? ಹಾ ಹಾ, ಚಲೋ. ಅಪ್ಪಿದ್ದ ಮಗನಿಗೆ ಹೇಳಿದ.
ಹೌದಲ್ಲ?
ಹಾ
ಯುದ್ಧ ಆದ್ರೂ ಪರವಾಗಿಲ್ಲ, ಯುದ್ಧದೊಳಗೆ ಗೆದ್ದು ಇವತ್ತು ನೀ ಒಳಗ ಹೋಗುವ ಅನ್ನತಕ್ಕಂತ ಮಾತ ಮಗ ಹೇಳ್ದ.
ಹಾ ಹಾ, ಹೇಳಿದಾಗ
ಅವಾಗ ಪರಮಾತ್ಮ ಆಗಿರ್ತಾಗ ಕೈ ಒಳಗ ತ್ರಿಶೂಲಿತ್ತು.
ಹಾ ಹಾ,
ಅದೇ ತ್ರಿಶೂಲವನ್ನು ತೆಗೆದುಕೊಂಡ ನಿಮ್ಮ ಅವ್ವಾಗಿನ ಮೈಯಾಗಿನ ಮಣ್ಣು ತೆಗೆದು ಏನ ತಯಾರು ಮಾಡಿಳ ಕೂಸನ ಕುಮಾರನ, ಅದೇ ಕುಮಾರನ ರುಂಡವನ್ನ ಕತ್ತರಿಸಿಬಿಟ್ಟ ಪರಮಾತ್ಮ.
ಏನ್ ಮಾಡಿದ? ಹಾ, ಕುಮಾರನ. ಹಾ, ಹೌದಾ?
ರುಂಡೊಂದು ಕಡೆ ಬಿತ್ತು, ದಡ ಒಂದು ಕಡೆ ಬಿತ್ತು. ಪಾರ್ವತಿ ಒಳಗೆ ಜಳಕ ಮಾಡ್ತೇಳು.
ಹೌದೌದೌದು.
ಹೊರಗೆ ಬಂದು ನಿಂತ ನೋಡ್ತಾಳ, ನೋಡಿದ್ರ ಮಗ ಇಲ್ಲ.
ಹಾ ಹಾ ಚಂಡಪ್ಪಾರಿ ಬಿದ್ದೈತಿ, ರುಂಡಪ್ಪಾರಿ ಬಿದ್ದೈತಿ.
ರುಂಡ ಒಪ್ಪಾರಿ ಬದೈತೆ, ದಡ ಒಪ್ಪಾರಿ ಬದಿಲ್ಲ, ಸ್ವಸ್ಥರದಾರತ್ತ ನಿನ್ನ ಬಾಯಿ ಒಪ್ಪಾರಿ ಹೋಗ್ಬಾರ್ದ.
ಇಲ್ಲ ಇಲ್ಲ ತಮ್ಮ, ನಿನಗ ಏನೋ ವ್ಯಾಪಾರಿ ಕೇಳತೈತಿ, ಅದು ಯಾಕ ಕಟ್ ಕಟ್ ಆಗತೈತ್ಲೆ.
ಹಂಗಲ್ಲ, ರುಂಡ್ ಬೇರೆ ಚಂಡ್ ಬೇರೆ ಏನು.
ಹಾ ಆ ಎಲ್ಲ ಒಂದಲ್ಲ ಮತ್ ನಾಯಿ ನಾನೇ.
ಇದು ಯಾವ್ದು ಹೋದಾರ ಆಯ್ತು ನೋಡಪ್ಪ, ಇದು ಬಂದ್ ಮಾಡ್ರಿ ದೇವ್ರ, ಬಂದ್ ಮಾಡೋಣ ತೋಳ ಚಲೋ ಕಮ್ಗ.
ಹಲೋ ಹಲೋ ನೋಡು.
ಯಪ್ಪ ಸಿದ್ದಪ್ಪನ ಕೇಳಿಲ್ಲ ಹಂಗ.
ಹೆಂಗ?
ಅವಾಗ ಪರಮಾತ್ಮ ಆಗಿರ್ತಕ್ಕಂಥ ರುಂಡವನ್ನು ಸಂವರ್ಷ ಬಿಟ್ಟ.
ಹಾ ಬಿಟ್ಟ.
ರುಂಡ ಒಂದು ಕಡೆ ಬಿತ್ತು, ದಡ ಒಂದು ಕಡೆ ಬಿತ್ತು. ಪಾರ್ವತಿ ಒಳಗಿಂದ ಹೊರಗೆ ಬರ್ತಾಳ, ನೋಡ್ತಾಳ, ರುಂಡ ಒಂದು ಕಡೆ ಬಿದ್ದೈತಿ, ದಡ ಒಂದು ಕಡೆ ಬಿದ್ದೈತಿ.
ಬಂದ್ ಏನ್ ಮಾಡ್ಯಾಳ? ಹಾ ಹಾ
ಬೋರ್ಯಾಡಿ ಅಳ್ತಾಳ ಪಾರ್ವತಿ ದೇವಿ ಪರಮಾತ್ಮನಿಗೆ, ಪತಿದೇವನಿಗೆ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ಯಾಳ?
ಪತಿದೇವ, ಇವತ್ತು ನನ್ನ ಮಗ ನನಗೆ ಜೀವಂತವಾಗಿ ಬೇಕು, ನೀ ಏನು ಮಾಡ್ತೇನೆ ಅನ್ನೋದು ನನಗೆ ಗೊತ್ತಿಲ್ಲ ಅಂದಳು.
ಓ ಹೌದೌದೌದೌದೌದು.
ಹೌದಲ್ಲ?
ಹಾ
ಇದಕ್ಕಿಂತ ಹಿಂದ ಒಂದು ಕಾರಣ ಆಗೈತಿ ಗುರುಗಳ.
ಹಾ ಹಾ
ಇವತ್ತು ಪರಮಾತ್ಮ ಆಗಿರ್ತಕ್ಕಂಥ ರುಂಡವನ್ನ ಕಡಿಬೇಕಾದ್ರ ಹಿಂದ ಒಬ್ಬರಿ ಒಬ್ಬರದ ಶ್ರಾಪ ಪರಮಾತ್ಮನಿಗೆ ಆಗೈತಿ.
ಹಾ ಆಗೈತೆ ಆಗೈತೆ.
ಅದಕ್ಕಾಗಿ ಪರಮಾತ್ಮ ತನ್ನ ಮಗನ ರುಂಡವನ್ನ ಕಡಿಯುವಂತ ಪ್ರಸಂಗ ಪರಮಾತ್ಮನಿಗೆ ಬಂದೈತಿ.
ಹೌದಾ?
ಆನೆಯ ರುಂಡ ಎಷ್ಟೋ ಭೂಮಿ ಮೇಲೆ ಮೂವತ್ತ ಮೂರು ಕೋಟಿ ದೇವತೆಗಳಿದ್ರು, ಅರವತ್ತಾರು ಕೋಟಿ ದೈತರಿದ್ರು, ನವಕೋಟಿ ಸಿದ್ಧರಿದ್ರು, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿದ್ದು ಕರೆ ಯಾವ ರುಂಡವನ್ನು ತರ್ಲಿಲ್ಲ, ಬೆಕ್ಕಿಂದ ತರ್ಲಿಲ್ಲ, ಆಡಿನ ರುಂಡ ತರ್ಲಿಲ್ಲ, ಕುರಿ ರುಂಡ ತರ್ಲಿಲ್ಲ, ಟಗರಿನ ರುಂಡ ತರ್ಲಿಲ್ಲ.
ಹಾ ಹಾ ಹೌದು. ಕರೆ. ಹಾ ಹಾ ಹೌದು
ಐರಾವತ ಅಂತಕ್ಕಂತ ಗಂಡ ನೀ ರುಂಡಾನೆ ತಂದು ಇಲ್ಲಿ ಹಚ್ಚಬೇಕಾದ್ರೆ ಹಿಂದೊಂದು ಕಾರಣ ಐತಿ.
ಹೌದೌದೌದೌದೌದು.
ಹೌದಲ್ಲ?
ಹಾ
ಏನ ಕಾರಣ ಐತಿ ಮುಂದಿನ ಪಾಳ್ಯಕ್ಕೆ ಹೇಳ್ರಿ.
ಹೇಳ್ರಿ.
ಹೇಳಿ ನಿಮಗ ಆಗ್ಲಿಲ್ಲ ಅಂದ್ರೆ ನನ್ನರೇ ಕೇಳ್ರಿ ಹೊಳ್ಳಿ.
ಹಾ ಹಾ ಚುಟಕ ಮಾವ ಅನ್ರಿ.
ಹೌದಲ್ಲ?
ಹಾ ಹೌದೌದು.
ಅದಕ್ಕ ಪರಮಾತ್ಮ ಆಗಿರ್ತಕ್ಕಂಥವ ಹಿಂದೇನಾಗಿತ್ತು ಅಂತ ಕೇಳಿದ್ರ, ದುರ್ವಾಸ ಮುನಿಯಾಗಿರ್ತಕ್ಕಂಥ ಇಂದ್ರದೇವನಿಗೆ ಶ್ರಾಪ ಕೊಟ್ಟಿದ್ದ.
ಹಾ ಏನಾಗೈತಿ? ಏನಂತ ಕೊಟ್ಟಿದ್ದ?
ಇಂದ್ರದೇವನಿಗೆ ಶ್ರಾಪ ಕೊಟ್ಟಿದ್ದ.
ಹಾ ಹಾ
ಇವತ್ತಿನ ದಿವಸ ನೋಡಿ, ಯಾವಾಗ ಇವತ್ತು ಇಂದ್ರ ಆಗಿರ್ತಾವ ವೈಕುಂಠದೊಳಗಿದ್ದ, ದುರ್ವಾಸ ಮುನಿ ಭೂಲೋಕದಾಗಿದ್ದ.
ಹಾ ಎತ್ತಿತ್ತ
ಇಂದ್ರನೇ ಅಂತ್ಯಾಕ ಲಕ್ಷ್ಮೀ ದೇವಿ ಇದ್ರು, ಸಾಕಷ್ಟು ಶ್ರೀಮಂತಿಕೆ ಇತ್ತ ಇಂದ್ರದೇವನಿಗೆ.
ಎತ್ತಿತ್ತ. ಹಾ ಹಾ
ಲಕ್ಷ್ಮಿ ಅಂದ್ರ ರಾಜ್ಯವನ್ನು ಕೊಡುವಂತ ರಾಜ್ಯಲಕ್ಷ್ಮಿ, ಹೌದಲ್ಲ?
ರಾಜಲಕ್ಷ್ಮಿ. ಹೌದೌದು.
ಭಾಗ್ಯಗಳನ್ನ ಕೊಡುವಂತ ಭಾಗ್ಯಲಕ್ಷ್ಮಿ, ಐಶ್ವರ್ಯವನ್ನ ಕೊಡುವಂತ ಐಶ್ವರ್ಯ ಲಕ್ಷ್ಮಿ.
ಹೌದಾ? ಹಾ
ಇಂಥ ಲಕ್ಷ್ಮಿಗಳನ್ನೆಲ್ಲ ಯಾರು ಇಟ್ಕೊಂಡಿರ ಅಂದ್ರ ನಮ್ಮ ಅಪ್ಪ ಇಂದ್ರ ಇಟ್ಕೊಂಡಿದ್ದ.
ಹೌದೌದೌದೌದು.
ಅವನಂತ ಶ್ರೀಮಂತ ಜಗತ್ತಿನಾಗ ಯಾರು ಇದ್ದಿರ್ಕಿಲ್ಲ.
ಹೌದು.
ಅವಾಗ ಇಂದ್ರ ದೇವಾಗಿರ್ತಕ್ಕಂಥವ ವೈಕುಂಠದೊಳಗಿದ್ದ, ದುರ್ವಾಸ ಮುನಿ ಭೂಲೋಕದಾಗಿದ್ದ.
ಏನ್ ಮಾಡ್ಯಾಳು? ಎದ್ದಿದ್ದ.
ದುರ್ವಾಸ ಮುನಿ ತಿಳ್ಕೊಂಡ, ಎಂತ ಐಶ್ವರ್ಯವಂತ ಇಂದ್ರದೇವ ವೈಕುಂಠದೊಳಗದಾನಂದ್ರ ಅವನ ಭೂಲೋಕಕ್ಕೆ ಕರೆಸಿ ಅವನು ಒಂದು ಸನ್ಮಾನ ಸತ್ಕಾರ ಇಟ್ಕೋಬೇಕಂದ್ ನಾವು.
ಏನಂತ? ಹಾ ಏನ್ ಮಾಡ್ಬೇಕ? ಹೌದೌದೌದೌದು.
ಹೌದಲ್ಲ?
ಹಾ.
ಪಾರಿಜಾತ ಪುಷ್ಪದ ಮಾಲೆ ಮಾಡಿ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳಿಂದ ಆಶೀರ್ವಾದ ಪಡ್ಕೊಂಡ ಆ ಮಾಲೆ ಮಾಡ್ಕೊಂಡು ತಂದ.
ಏನ್ ಮಾಡಿದ? ಹಾ.
ಏನ ಬರ್ತಾನ ಇಂದ್ರ ತಿಳ್ಕೊಂಡ
ಸನ್ಮಾನ ಮಾಡ್ಬೇಕಂತ ತಿಳ್ಕೊಂಡ
ಸನ್ಮಾನ ಮಾಡ್ಬೇಕಂತ ತಿಳ್ಕೊಂಡ ಮಾಲೆ ಹಾಕ್ಲಕ್ಕ ಹೋದ.
ಹಾ ಹಾ.
ಅವಾಗ ಇಂದ್ರ ದೇವನಿಗೆ ಸೊಕ್ಕ ಐಶ್ವರ್ಯದ ಮದ ಇತ್ತ ಅವಂಗೆ.
ಹೌದೌದೌದೌದು.
ಅವಾಗ ಅನ್ನತಾನ, ನನ್ನ ಕೈಗೊಂದಾಳ ಕಾಲಿಗೊಂದಾಳ ಬಂಗಾರ ಮಂಚ ಮೇಲೆ ಮಲಗ್ತೀನಿ,
ಏನಂತ? ಬಂಗಾರ ತಾಟ್ಲ್ಯಾಗ ಉಳ್ತೀನಿ, ಹಾ ಹಾ.
ಆದ್ರ ಇವತ್ತು ಎಂತ ಬಾಡಿ ಹೋಗುವಂತ ಪುಷ್ಪದ ಮಾಲೆ ತಂದು ನನಗೆ ಹಾಕ್ಲಕ್ ಬಂದಿ ಅಂದಿವ.
ಹಾ ಹಾ.
ಬೀಸಾಡಿ ಮೂಗಿನಿಂದ ಮೂಸಿ ನೋಡಿ ಬೀಸಾಡಿ ಒಗೆದು ಬಿಟ್ಟ.
ಹೋಗದ.
ಆದ ಹೋಗ ಐರಾವತ್ ಅಂತಕ್ಕಂತ ಗಂಡ ನೀ ರುಂಡಿನಾಗ ಹೋಗಿ ಕೂತಿತ್ತ.
ಹೌದೌದೌದೌದು.
ಅವಾಗ ದುರ್ವಾಸ ಮುನಿ ಆನೆಗೊಂದು ವರ ಕೊಟ್ಟಾನ, ನಿನ್ನ ರುಂಡಿನೊಳಗೆ ಈ ಮಾಲೆ ಹೋಗಿ ಬಿದ್ದೈತಿ ಅಂದ್ರ ಮೂವತ್ತ ಮೂರು ಕೋಟಿ ದೇವಾನು ದೇವತೆಗಳು ಎಲ್ಲ ಸೂರ್ಯ ಚಂದ್ರ ಇರುವ ತನಕ, ನೆಲ ಒಂದು ಗಂಗೆ ಹರಿಯುವ ತನಕ, ಪಾರಂದ ಪೋರ್ ಇರೋ ತನಕ ಭೂಮಿ ಮೇಲೆ ಮೂವತ್ತ ಮೂರು ಕೋಟಿ ಎಲ್ಲಾ ದೇವನ ದೇವತೆಗಳಕ್ಕಿಂತ ಮೊದಲು ಭೂಮಿ ಮೇಲೆ ನಿಂದ ಪೂಜೆ ಆಗಲಿ ಅಂತ ವರ ಕೊಟ್ಟ ದುರ್ವಾಸ ಮುನಿ.
ಏನು ಕೊಟ್ಟಾನ? ಹಾ ಹಾ. ಏನಾಗ್ಬೇಕ? ಹಾ ಹಾ. ಹೌದಾ?
ಇಂದ್ರ ದೇವರಿಗೆ ಒಂದು ಮಾತು ಹೇಳ್ಯಾನ, ಯಾವಾಗ ನೀ ಮೂಸು ನೋಡಿ ಮಾಲಿ ಒಗದಿ ಅಂದ ಬಳಕ ನಿನ್ನ ಕೈಯಿಂದನೇ ಆನೆಯ ಹತ್ಯವನ್ನ ಮಾಡ್ಲಕ್ಕ ಹಸ್ತನಂದನ ಪರಮಾತ್ಮ.
ಏನ್ ಹೇಳಲ್ಲ? ಅಂದ ಬಳಕ ಹೌದಾ?
ಅವಾಗ ಪರಮಾತ್ಮ ನೋಡಿ ಯಾರನ್ನ ಕರೆದು ಹೇಳ್ತಾನೋ,
ಯಾರನ್ನ ಕರೆದಾನು?
ಯಾರಪ್ಪ ತಗೆ ಇಂದ್ರ ದೇವನ ಕರೆದ ಉತ್ತರ ದಿಕ್ಕಿನ ಕಡೆ ಹೋಗು, ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿದ ಪ್ರಪ್ರಥಮ ಯಾವುದೇ ಪ್ರಾಣಿ ಸಿಗಲಿ ಕರ್ಕೊಂಡು ತಗೊಂಡು ಬಾ ಅಂದ.
ಹಾ ಹಾ. ಹೌದೌದೌದು.
ಅವಾಗ ಯಾರು ಇಂದ್ರ ದೇವಾಗಿರ್ತಾವ ಸುದರ್ಶನ ಚಕ್ರದಿಂದ ಐರಾವತ್ ಅಂತಕ್ಕಂಥ ಗಂಡಾನಿ ರುಂಡವನ್ನ ಕಡಿದು ಗರುಡಿನ ಮ್ಯಾಲ ಇಟ್ಕೊಂಡು ತಂದ ಪರಮಾತ್ಮನ ಕೈಯಾಗ ಕೊಟ್ಟಾನ.
ಯಾರಿಪ್ಪ? ಏನ್ ಮಾಡ್ಯಾಲ? ಛೇದನ ಮಾಡಿಕೊಂಡ ಹೌದಾ?
ಪರಮಾತ್ಮ ಆಗಿರ್ತಕ್ಕ ಸತ್ತ ಬಿದ್ದಿರ್ತಕ್ಕಂಥ
ಹಾ ಹಾ. ಕುಮಾರನ್ ತಡಕ್ಕ
ಕುಮಾರನ ದಡಕ್ಕ ಐರಾವತ್ ಅಂತಕ್ಕ ಗಂಡಾನಿ ರುಂಡ ಹಚ್ಚಿ ಜೀವಕಾಲ ತುಂಬ್ಯಾನ ಪರಮಾತ್ಮ.
ಹಚ್ಚ ಹೌದಾ?
ಅವಾಗ ಪರಮಾತ್ಮ ವರ ಕೊಟ್ಟಾನ, ಇನ್ನ ಇವತ್ತಿನಿಂದ ಹಿಡ್ಕೊಂಡು ಸೂರ್ಯ ಚಂದ್ರ ಇರೋ ತನಕ, ನೆಲವೊಂದು ಗಂಗೆ ಇರೋ ತನಕ, ಪಾರಂದು ಪೋರ್ ಇರೋ ತನಕ ಭೂಮಿಯ ಮೇಲೆ ಅಗ್ರ ಪೂಜೆಗೆ ಅಧಿಕಾರಸ್ಥನಾಗು, ಎಲ್ಲರಿಗಿಂತ ಮೊದಲು ಭೂಮಿ ಮೇಲೆ ನಿಂದ ಪೂಜೆ ಆಗ್ಲಿ ವರ ಕೊಟ್ಟ ಪರಮಾತ್ಮ.
ಏನಂತ? ಹಾ ಏನಾಗ್ಬೇಕ? ಹೌದಾ?
ಈಗ ಸದ್ಯಕ್ಕ ಮ್ಯಾಲಿರ್ತಕ್ಕಂಥ ಆನಿ ರುಂಡ, ಕೆಳಗಿರ್ತಕ್ಕಂಥ ಮನುಷ್ಯರ ಶರೀರ.
ಹಾ ಶರೀರ.
ನೀವು ಏನ ಗಣಪತಿಯದ ಚೌತಿಯ ದಿನ ಬರ್ತಾನ ನೋಡು, ಇವ ನಿಮ್ಮ ಅವ್ವಾಗ ಹುಟ್ಟಿದ ಮಗ ಅಲ್ಲ, ಇವ ನಮ್ಮ ಅಪ್ಪಗೆ ಹುಟ್ಟಿದ ಮಗ ಅದಾನ.
ಹಾ ಹೌದಾ?
ಬಸ್ಸು ಮಾಸ್ತರ ನಿಮ್ಮ ಅವ್ವನ ಮಗ ಅಲ್ರಿ ಇವ,
ಹಾ ಹಾ. ಆಯ್ ನಮ್ಮ ಅಪ್ಪನ ಮಗ ಇವ.
ಇವನು ನಮ್ಮ ಅಪ್ಪನ ಮಗ ಅದಾನ.
ಹಾ ಹಾ.
ಹೌದಿಲ್ಲ?
ಹೌದು
ನಿನಗೆ ಇಡೀ ಸಾರಾಂಶ ಎಲ್ಲ ಏನಪ್ಪಾ ಅಂತಕ್ಕಂಥ ಉತ್ತರ ಕೊಟ್ಟು ಹೋಗೇನಿ.
ಹೌದು.
ಏನ ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಸರಜೋಡಿ ಕಲಾವಂತರ ನಿಮ್ಮ ಅಪ್ಪನ ವಿಘ್ನ ನಿಮ್ಮ ಅಪ್ಪಗೆ ಬಿಟ್ಟಿಲ್ಲ ಅಂದರು.
ಹಾ. ಹಾ. ಅಂದಾರಿ.
ಗಣಪತಿಗೆ ಅಂತ ವಿಘ್ನ ಏನು ಬಂದಿತ್ತು?
ಹೌದಾ?
ಏನ ಪರಮಾತ್ಮಗೆ ಬ್ಯಾರೆದವರ ಶ್ರಾಪದಿಂದ ಗಣಪತಿ ಆ ತನ್ನ ಮಗನ ಕುಮಾರನ ರುಂಡ ಕಡ್ದು, ಏನು ಕುಮಾರಗಣ ವಿಘ್ನ ಬಂದಾಗ ರುಂಡ ಕಡ್ದು ಪರಮಾತ್ಮ.
ಕಡ್ದು ಹೌದಾ?
ಬಸವ ಮಾಸ್ತರ್ ಇದನ್ನ ಹೇಳ್ಬೇಕು ಮುಂದಿನ ಪಳಕ್ ಬಂದ.
ಹೇಳ್ತಾರ ಹೇಳ್ತಾರ.
ಹೌದಲ್ಲ?
ಹಾ.
ಅದಕ್ಕ ಯಾಕಂದಾಗ ಮಂಗಳ ಚಂಡಿಕನ ಮಂಗಳವಾರ ದಿವಸ ಪೂಜೆ ಮಾಡ್ಕೊಂಡಾರು.
ಹಾ ಹಾ
ಶಿವನಿಗೆ ಕಂಟಕ ಬಂದಿತ್ತು, ಬಯಲು ಮಾಡ್ಯಾರ ಅವ್ರು ಹೇಳತ್ತಾರ.
ಹೇಳ್ಯಾರ ಹೇಳ್ಯಾರಲ್ಲ.
ಶಿವನಿಗೆ ಬಂದಿರತಕ್ಕಂತ ಕಂಟಕವನ್ನ ನಿಮ್ಮವ್ವ ಒಬ್ಬಕ್ಕೆ ಬಯಲು ಮಾಡ್ಯಾಳ ಅಂದ್ರ ಮುಂದಿನ ಪಾಳ್ಯಕ್ಕೆ ಪುರಾಣ ತಂದು ತೋರ್ಸ್ರಿ.
ಅಂದ್ರ ಹೌದೌದೌದು.
ಹೌದಲ್ಲ?
ಹಾ.
ನಮ್ಮಪ್ಪಗ ಬಂದಿರತಕ್ಕಂತ ಕಂಟಕವನ್ನ ನಿಮ್ಮವ್ವ ಬಯಲು ಮಾಡಿಲ್ಲ, ನಮ್ಮಪ್ಪನೇ ಬಯಲು ಮಾಡ್ಯಾನ ಅಂತೇಳಿ ಇವತ್ತಿನ ದಿವಸ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಮುಂದಿನ ಪಾಳ್ಯಕ್ಕೆ ಬಂದ ಉತ್ತರ ಕೊಡೋಣ ಅಂತಕ್ಕಂಥ ಮಾತು ಹೇಳಿ ಭಾಳ ಹಾಡಿ ಭಾಳ ಮಾತಾಡಿ ದೈವಕ್ಕೆ ಜಗದು ಬೇಡ.
ಅವ್ ನಮ್ಮಪ್ಪ ಹಾ. ಹೇಳಿ ಬೇಡ ಬೇಡ.
ಎಲ್ಲಾ ಟೇಜಿನೊಳಗ ಗಂಡ ಮಕ್ಕಳು ಭಾಳ ಜನ ಕೂಡಿದ್ರೆ ಹೆಣ್ಮಕ್ಳು ಸ್ವಲ್ಪ ಜನ ಕೊಡ್ತಾರ.
ಹೌದೌದೌದು.
ಆದ್ರ ಇಲ್ಲಿ ಗುಡುಮಕೇರಿ ಗ್ರಾಮದೊಳಗ ದುರ್ಗಾಮದೇವಿ ಜಾತ್ರೆ ಒಳಗ ನಮ್ಮ ಗಂಡ ಮಕ್ಕಳಕ್ಕಿಂತ ನಮ್ಮ ಹೆಣ್ಮಕ್ಳ ಬಳಗೆ ಭಾಳ ಚಂದ ಕುಡಿದ ಇಲ್ಲಿ.
ಇಲ್ಲಿ ಏನಾಗೈತಿ? ಹಾ. ಹಾ ಇಲ್ಲಿ ಹೆಣ್ಮಕ್ಳು ಯಾಕೆ ಕುಡಿಯಾರ ಹೇಳಂತಮ್ಮ?
ಯಾಕೋ
ಅಲ್ಲಿ ಗಂಡ ಮಕ್ಕಳೆಲ್ಲ ಟಗರಿ ಸೇರ್ತಿ ಹೋಗ್ಯಾರ ಅವರು. ಹಾ, ಇವ್ರು ಹೆಣ್ಮಕ್ಳು ಯಾಕೆ ಕುಡಿಯಾರ ಅಂದ್ರೆ ಧಾರಾವಾಹಿ ಎಲ್ಲ ಬಂದಿರ್ತಾವ, ಅದಕ್ಕಾಗಿ ಬಂದಾರ ಅವರು.
ಹೆಂಗಂದಿ?
ಹಾ.
ಹೌದಲ್ಲ?
ಹೌದಾ?
ಅದಕ್ಕೆಲ್ಲ ಸಿದ್ದಪ್ಪಣ್ಣ, ಯಾಕಂದ್ರ ಹೆಣ್ಣಾಗಿ ಹುಟ್ಟಿ ಬಂದ ಬಳಿಕ ಗಂಡನ ಮೇಲೆ ಹೆಂಗ ಪ್ರೀತಿ ಇರಬೇಕು ಅಂತಕ್ಕಂಥದ ಒಂದ್ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಹಾಡು ಅಂತ ಕಳೆದ್ರೆ ಚಾನ್ಸ್ ಕೊಡು.
ಹಾ. ಹಾ ಹಾ ಕೊಡೋಣ ಕೊಡೋಣ.
ಬಂದ್ರೆ ಮಾಡ್ರಿ.